ರೀ, ಎಲ್ಲರೂ ಅವ್ರ ಹಸ್ಬೆಂಡ್ ಹಾಕಿಸ್ತಾ ಇದ್ದಾರೆ, ನಾನು ಹಾಕಿಸ್ಲಾ? ಹಾಕಿಸ್ಲಿ.
ನಿಮ್ಮಪ್ಪ ಆಸ್ತಿ ಪತ್ರದ ಮೇಲೆ ಹಾಕ್ಸವ. ಏನೇ ಇವತ್ತು ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆಯಮ್ಮ?
ಏನಮ್ಮ ಇವತ್ತು ಯಾವತ್ತು ಇಲ್ದಿದ್ದು ಇಷ್ಟೊಂದು ಹೊಗಳ್ತಾ ಇದೀಯ ನನ್ನ?
ಇವತ್ತು ರಜಾ ಅಲ್ವಾ, ಟೈಮ್ ಪಾಸ್ ಆಗ್ತಾನೆ ಇಲ್ಲ ನನಗೆ, ಅದಕ್ಕೆ ನಿನ್ನ ಮೇಲೆ ಜೋಕ್ ಆಗ್ತಾ ಇದ್ದೀನಿ, ಟೈಮ್ ಪಾಸ್ ಆಗಲಿ ಅಂತ. ಮದುವೆಗೆ ಹೋಗ್ಬೇಕು, ಬೇಗ ರೆಡಿಯಾಗಿ.
ಒಂದ್ ಒಳ್ಳೆ ಸೀರೆ ಕೊಡ್ಸಿಲ್ಲ ನೀವು ಮದುವೆಗೆ, ನಾನು ಬರಲ್ಲ ಹೋಗ್ರಿ.
ಈಗಂತಿ ಅಂತ ನಂಗೆ ಮೊದಲೇ ಗೊತ್ತಿತ್ತು, ಅದಕ್ಕೆ ಹೊಸ ಸೀರೆ ತಂದಿದ್ದೀನಿ.
ಆಹಾ, ಎಷ್ಟು ಚೆನ್ನಾಗಿದೆ, ಎಲ್ಲಿ ತಗ ಬಂದ್ರಿ ಸೀರೆನ?
ನಮ್ಮ ಬೀರುನಿಂದ ತೆಗ್ದೆ. ಮದುವೆ ಹೊಸದ್ರಲ್ಲಿ ತಗೊಂಡಿದ್ದ ಸೀರೆ ಯಾವತ್ತಾದ್ರೂ ಉಟ್ಕೊಂಡಿದೀಯನೇ ನೀನು?
ರೀ, ಅವನವನೊಬ್ಬ ನನ್ನ ಕಪ್ಪೆ ಮೂತಿಯವಳೆ ಅಂದ್ಬಿಟ್ಟಾರಿ ಮದುವೆಯಲ್ಲಿ.
ಯಾವನು ಅಂದಿದ್ದು ನನ್ನ ಹೆಂಡ್ತಿನ ಕಪ್ಪೆ ಮೂತಿ ಅವಳೆ ಅಂತ ಹೇಳ್ಬಿಟ್ಟು? ಅವಳಿರೋದು ಹಂದಿ ಮೂತಿ ಅಲ್ಲೇನೋ?